ನಮಸ್ಕಾರ ರೈತ ಬಂದವರೇ ಹಾಗೂ ಯುವ ರೈತರೇ. ಇವತ್ತು ವಿಡಿಯೋ ಏನಂದರೆ ಮಾಮೂಲಿ ಶುಂಠಿ ಎಲ್ಲ 7.5 ತಿಂಗಳು 8 ತಿಂಗಳು ಆಗಕ್ಕೆ ಬಂತು. ಎಲ್ಲ ಗರಿಗಳೆಲ್ಲ ಒಣಗಿ ಬಿದ್ದಾಗೈತೆ. ಇನ್ನೇನಿದ್ರು ರೈಟ್ ಬಂದರೆ ಕೊಡೋದು. ಈ ಸರಿ ರೈಟ್ ಏನಿಲ್ಲ. ಈಗ 1800 2000 ರೂಪಾಯಿ ಐತೆ ಇವತ್ತಿನ ರೈಟು. ಆಯುಧ ಪೂಜೆ ಕಳೆದ್ಮೇಲೆ ರೈಟ್ ಆಗುತ್ತೋ ಇಲ್ಲ ದೀಪಾವಳಿ ಕಳೆದ್ಮೇಲೆ ರೈಟ್ ಆಗುತ್ತೋ ಕಾಯೋದೇ ಆಗಿದೆ ನಮ್ಮ ರೈತರ ಜೀವನ. ನೋಡೋಣ ಎಷ್ಟು ಗಂಟೆ ಕಾಯಬೇಕು ನೋಡೋಣ. ಈಗ ಆಲ್ರೆಡಿ ಎಲ್ಲ ಕೊಟ್ಬಿಡ್ತಾವ್ರೆ, ನಾವು ಕೊಡಬೇಕು, ವೆಯ್ಟ್ ಮಾಡ್ತಾಯಿದ್ದೀವಿ ನೋಡೋಣ. ಅದಕ್ಕೆ ಗರಿ ಎಲ್ಲ ಬಿದ್ದೋಗಿರೋ ಕಡೆ ಬಂದಿದ್ದೀನಿ. ಕ್ಯಾಮ್ರಾ ಚೇಂಜ್ ಮಾಡ್ತೀನಿ ನೋಡಿ, ಗರಿ ಎಲ್ಲ ಬಿದ್ದೋಗೈತೆ. ಅಕ್ಷಯ್ ಕಮಾನ್. ಅದಕ್ಕೆ ಶುಂಠಿ ಗರಿ ಇದಾಗಿರೋ ಕಡೆ ಈ ಥರ ಎಲ್ಲ ಗರಿ ಬಿದ್ದೋಗೈತಲ್ಲ, ಇಲ್ಲಿ ಶುಂಠಿ ಆಯಿತೋ ಇಲ್ಲ ಇಲ್ವೋ ಅನ್ನೋ ಒಂದು ಡೌಟ್ ಇರ್ತದೆ ಕೆಲವರಿಗೆ. ಅದಕ್ಕೆ ಅದನ್ನು ಪರೀಕ್ಷೆ ಮಾಡೋದ ಅಂತ ತೆಗಿತಾ ಮಣ್ಣು. ಇಲ್ಲಿ ಶುಂಠಿ ಒಂದು ಗರಿ ಐತಲ್ಲ, ಇಲ್ಲಿ ತೆಗೆದ್ರೆ ಮಣ್ಣು ಭಾಳ ಚೆನ್ನಾಗಿ ಹಾಕ್ಸಿದ್ದು. ಏಕೆಂದರೆ ಶುಂಠಿಗೆ ಮಣ್ಣು ಎಷ್ಟು ಹಾಕ್ಸ್ತೀವಿ ಅಷ್ಟು ಒಳ್ಳೆಯದು. ಇದು ಮರಳು ಮಣ್ಣು ನೋಡಿ, ಮರಳು ಮಣ್ಣಿದು ಫಲವತ್ತತೆ ಜಾಸ್ತಿ. ಏನು ಮರಳು ಮಣ್ಣಲ್ಲಿ ಹೆಂಗಿರ್ತದೆ ಅಂತ ಕಮೆಂಟ್ ಮಾಡಿ. ಹೀಗೆ ಶುಂಠಿ ಇದೊಂದು ಇದರಲ್ಲಿ ಚಿಕ್ಕ ಬೆಡ್ಡಿದು ಸಣ್ಣದು ನೋಡಿ. ಬೆಡ್ ಅಂದರೆ ಒಂದು 3 ಅಡಿ, ಒಂದು 2-3 ಅಡಿ ಐತೆ ಅಷ್ಟೇ, 1.5 ಅಡಿ ಅಗಲ ಐತೆ ಅಷ್ಟೇ ಇದು. ಈ ಬೆಡ್ಡಲ್ಲಿ ಇದು ಬೆಲ್ಟು, ಇದು ಬೆಲ್ಟ್. ಇದು ಅಂದರೆ ಬೆಲ್ಟ್ ಅಂದರೆ ಹಳೆ ಶುಂಠಿ, ಬಿತ್ತನೆಯ ಶುಂಠಿ ಇದು. ಈ ಬಿತ್ತನೆ ಶುಂಠಿ ಇಲ್ಲೆಲ್ಲ ನೀರು ಕೊಚ್ಚಿತ್ತು ಸೈಡಲ್ಲಿ, ಹಂಗೆ ಉಳ್ಕೊಂಡೈತೆ. ಅಂದರೆ ಇದು ಒಣ ಶುಂಠಿ ಒಣಗೋಗಿ ಇದಾಗೈತೆ, ಇದು ಮಾತ್ರ ಐತೆ. ಮತ್ತು ಇಲ್ಲಿ ಈ ಸೈಡಲ್ಲಿ ಶುಂಠಿ ಗರಿಗಳೆಲ್ಲ ಬಿದ್ದು ಅದು ವಯಸ್ಸಾದಮೇಲೆ ಬಿದ್ದೇ ಬೀಳ್ತದೆ. ಶುಂಠಿ ನಮ್ಮದೇನು ಅಧಿಕ ಇಳುವರಿ ಏನು ಬರಲ್ಲ. ಒಂದು ನಿಮಿಷ, ಒಳಗಡೆ ಐತೆ ಶುಂಠಿ.
ಅದಕ್ಕೆ ತಾಕು ನೋಡ್ತೀನಿ.
ಶುಂಠಿಯ ವಿಷಯ ಈ ವರ್ಷ ಬ್ಯಾಡಲ್ಲ ಶಿಷ್ಯ. ಶುಂಠಿ ಪರವಾಗಿಲ್ಲ, ಆದರೆ ರೈಟೇ ಡೇಂಜರು. ಅದು ಶುಂಠಿಗಿಂತ ಜೋಳ ಅಲ್ವೇ ಬೆಸ್ಟು ಈ ವರ್ಷ. ಹಿಂಗೈತೆ ಒಳಗಡೆ. ಮಣ್ಣು ಜಾಸ್ತಿ ನೋಡಿ, ಮಣ್ಣು ಶುಂಠಿಗಿಂತ ಇಷ್ಟು ಮಣ್ಣು ಹಾಕ್ಸಿದ್ದೀವಿ ಅಂದರೆ ಶುಂಠಿ ಬೆಡ್ಡು ಇಷ್ಟು ಹೈಟಲ್ಲಿದ್ದರೆ ಶುಂಠಿಗೆ ಮಣ್ಣು ಉತ್ತಮ. ಇದು ಈ ಥರ ಇದ್ದಿದ್ದ ಜಾಗದಲ್ಲಿ ಶುಂಠಿ ಇರುವಂಥದ್ದು. ಅದಕ್ಕೆ ಶುಂಠಿ ಕೀಳಿಸ್ಬೇಕಾದ್ರೆ ಗುದ್ಲಿಲಿ ಹೊಡ್ದು ಕೀಳಿಸಿ. ಇಲ್ಲೊಂದು ಸ್ವಲ್ಪ ಐತೆ ಅದು. ಅಕ್ಷಯ್ ತೆಗಿಯೋದು ಬೇಡ, ನೋಡ್ಕೊಂಡ್ವಲ್ಲ ಶುಂಠಿಲಿ ಗಂಟ ಐತೆ, ತಿರ್ಗಾ ಒಳಗಡೆ ಆಳವಾಗೈತೆ.
ಕಿತ್ತಾಕು ಒಳಗಡೆ ಎಷ್ಟೈತೆ ನೋಡೋದ. ಹೇ ಕಿತ್ತಾಕಣ.
ನಿನ್ನೆ ದೊಡ್ಡಪ್ಪ ಕಿತ್ಕೊಂಬಂದಿತ್ತು 3 kg 2.5 kgನೋ ಬತ್ತು ಒಂದು ಇದು.
ಒಂದ್ಬಿಟ್ಟೆ.
ಕಿತ್ಕೊಬಂದಿತ್ತಲ್ಲ, ವಾಣಿ ಹಾಕೊಂಡು ಮನೆ ಕೊಡ್ತಲ್ಲ.
ಈಗ ಕಿತ್ತಾಕು ನೋಡೋದ, ಅದು ಒಳಗೆ ಹಂಗೆ ಬೂಟ್ಬಿಟ್ಟು ಏನಾಗಿದ್ದಿಲ್ಲ, ಕಿತ್ತಾಕು.
ಸುಮ್ಮನೆ ಯಾಕೆ ಎಷ್ಟು ಲಾಸ್ ಮಾಡ್ತೀಯ ಗೊತ್ತಾ ನೀನು ಈಗ ನನಗೆ? ಕಂಪ್ನಿಗೆ ಎಷ್ಟು ಲಾಸ್ ಆಗುತ್ತೆ ಗೊತ್ತಾ ಕಿತ್ತರೆ?
ಏ ಹಂಗೆ ಕಿತ್ತಾಕಣ, ಎಷ್ಟಪ್ಪ ಐತೆ ನೋಡೋದ.
ಹಾಕಿದ ಗೊಬ್ಬರ ಎಲ್ಲ. ಹಾಂ,
ಎಷ್ಟಪ್ಪ ಐತೆ, ಯಾವ ಥರ ಐತೆ
ಸಣ್ಣ ಬೆಲ್ಟೊಂದು ಇದು. ಒಬ್ಬೊಬ್ರದ್ದು 5 kg 6 kg 7 kg ಬರ್ತದೆ. ಆದರೆ ಈ ವರ್ಷ 5 kg 6 kg ಎಲ್ಲ ಜಾಸ್ತಿ ಸುಳ್ಳು, ಸರಿ ಬರಲ್ಲ. ಅರ್ಧಕ್ಕೆ ಮುರಿದೈತದೆ ಕಣಕ್ಸಿ, ಒಳಗಡೆ ಐತೆ ಅದು ಭೂಮಿ. ಇಲ್ಲಿ ಬಾ ನೀನು ಮತ್ತೆ
ಕಿತ್ತಾಕಲ್ಲ.
ಇಲ್ಲಿ
ಅದು ಕೆಳಗೆ ಹೋಗಿರೋದು ಬೆಲ್ಟು ಕತೆ,
ಮುರಿದೋಗುತ್ತೆ ಥರ.
ಬೆಲ್ಟ್ ಅದು.
ಮತ್ತು ಯಾವ್ಯಾವ ಊರಲ್ಲಿ ಶುಂಠಿ ಕೀಳಿಸ್ತಾ ಇದ್ದೀರಾ, ಯಾವ ರೇಟು ಕೊಡ್ತಾ ಇದ್ದಾರೆ, ಎಷ್ಟು ತಿಂಗಳಾಗೈತೆ ಹೇಳಿ. ಇದು ಕಬ್ಬನ್ ಸೊಗ್ದು ಅದು ನೋಡಿ ಶುಂಠಿ ಇಲ್ಲಿ ಇಲ್ಲಿದೆ ನೋಡಿ, ಹಿಂಗೆ ಬಂದೈತೆ, ಹಿಂಗೆ ಬಂದು ಹಿಂಗಾಗೈತೆ. ಸಾಕು, ಶುಂಠಿ ಅಲ್ಲೇ ಇರಲಿ. ಒಳಗಡೆ ಗಂಟ ಐತೆ, ಸರಿಯಾಗಿ ಕಿತ್ತಿಲ್ಲ. ಒಂದು ಅರ್ಧ kg ಅನ್ಕೊಳ್ಳೋದ, ಮುಚ್ಚಿಬಿಡ್ತೀನಿ. ಮತ್ತು ಮಳೆ ನಮ್ಮ ಕಡೆ ಗುಡುಗು ಮಳೆ ವಾತಾವರಣ ಬರ್ತೈತೆ. ನಿನ್ನೆ ರಾತ್ರಿ ಒಂದು ಸ್ವಲ್ಪ ಮಳೆ ಹೋಯ್ತು. ಎಲ್ಲ ನಮ್ಮದು ಫೈನಲೈಸಿಗೆ ಬಂದೈತೆ. 7.5ರಿಂದ 8 ತಿಂಗಳು ಆ ಕಾರಣ. ಮತ್ತು ಈ ವರ್ಷ ತೆಂಗಿನ ಗಿಡ ನೆಟ್ಟಿದ್ದು ಈ ಥರ ಐತೆ. ಅಲ್ಲಿ ತನಕ ನೋಡೋಣ.
ಸ್ನೇಹಿತರೆ, ಯುವ ರೈತರೇ, ನೀವು ಶುಂಠಿ ಕೊಟ್ಟಿದ್ರೆ ಏನು ರೇಟು ಕೊಟ್ರಿ ಮತ್ತು ಈ ವರ್ಷ ನಿಮ್ಗೆ ಇಳುವರಿ ಬತ್ತಾ? ನಾನು ವಿಚಾರಿಸ್ದಂಗೆ ನಮಗೆ ಅಕ್ಕಪಕ್ಕದವ್ರು, ನಮ್ಮ ಸ್ನೇಹಿತರು ಬಳಗದಲ್ಲಿ ಕೊಟ್ಟವರೆಲ್ಲ ಎಕರೆಗೆ ಈಗೊಂದು ಮುಕ್ಕಾಲು ಎಕರೆ ಕೀಳಿಸ್ತ್ರಂತೆ. ಮುಕ್ಕಾಲು ಎಕರೆಗೆ 70 ಮೂಟೆ ಕೊಟ್ಟವ. ಸ್ವಲ್ಪ ರೋಗ ಬಂದ್ಬಿಟ್ಟಿತ್ತು ಅಂದರು, ಅಷ್ಟೇ ಆಗಿರೋದು. ಆದರೆ ಈ ಒಂದು 20ರಿಂದ 30% ಜನ ರೈತರು ಶುಂಠಿ ಎಲ್ಲ ಕೊಟ್ಬಿಟ್ಟವ್ರೆ. ಆದರೂ ಶುಂಠಿ ರೇಟ್ ಅಪ್ ಆಯ್ತಾ ಇಲ್ಲ. ಮತ್ತು ಶುಂಠಿ ರೇಟ್ ಅಪ್ ಹಾಕಬೇಕು ಅನ್ನೋದಕ್ಕೆ ಏನಂದರೆ ಕಾರಣ ಇನ್ನೊಂದು, ಒಂದು ಎಕರೆಗೆ 300ರಿಂದ 500 ಚೀಲ ಗಂಟ ಇಳುವರಿ ಬರ್ತದೆ, 200 ಬರ್ತದೆ. ಅಂದರೆ ಈ ವರ್ಷ ಎಲ್ರದ್ದು ಬರೀ 120, 170, 150 ಕೇಳಿದವರೆಲ್ಲ ಹಂಗೆ ಅಂದವ್ರೆ. ಯಾರೂ 300 ಮೂಟೆ ಐತೆ ಎಕರೆಗೆ, 350, 250 ಮೂಟೆನೂ ಹೇಳಿಲ್ಲ ಈ ವರ್ಷ. ಅದರಿಂದ ಆದರೆ ಶುಂಠಿ ಜಾಸ್ತಿ ಆಗಿಲ್ಲ ಈ ವರ್ಷ, ಪ್ರತಿಯೊಬ್ಬರದ್ದು ಕಡಿಮೆ ಇಳುವರಿ ಬತ್ತೈತೆ. ಆದರೂ ರೇಟ್ ಮಾತ್ರ ಅಪ್ ಐತಲ್ಲ. ಇದಕ್ಕೇನು ಕಾರಣ, ಏನು ರೀಸನ್, ದಯವಿಟ್ಟು ತಿಳಿಸಿ. ಹಾಗೆ ಶುಂಠಿ ಈ ವರ್ಷ ರೈತರಿಗೆ ಹೊಡ್ತ ಕೊಡ್ತಾ ಇಲ್ಲ ಲಾಭ ತಂದು ಕೊಡ್ತದ ಅಂತ ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯುವ ರೈತರನ್ನೆಲ್ಲ ಬೆಳೆಸಿ. ಪಕ್ಕದಲ್ಲಿ ಜೋಳ ಒಂದು 7 ಅಡಿ ಬೆಳೆದೈತೆ ಜೋಳ. 3 ಎಕರೆಗೈತೆ ಜೋಳ, 7 ಎಕರೆಗೈತೆ ಜೋಳ. ಕೆಳಗಡೆ ಕೆಳಗಡೆ ಗಂಟೆ ಇದೆ. ದಯವಿಟ್ಟು ಶೇರ್ ಮಾಡಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, 1000 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗೈತೆ. ತುಂಬ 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 ಹೃದಯದ ಧನ್ಯವಾದಗಳು. 1000 ಸಬ್ಸ್ಕ್ರೈಬರ್ಸ್ ನನ್ನನ್ನು ವೀಡಿಯೋನ ನೋಡಿ ಮೆಚ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇದನ್ನು ನಾಳೆ ಮತ್ತೆ ಬೇರೆ ವೀಡಿಯೋದಲ್ಲಿ ಇನ್ನೊಂದು ಕಡೆ ಶುಂಠಿ ತೋರಿಸ್ಬಿಟ್ಟು ಹೇಳ್ತೀನಿ, ಕೃತಜ್ಞತೆ ಸಲ್ಲಿಸ್ತೀನಿ. ತುಂಬ ಹೃದಯದ ಧನ್ಯವಾದಗಳು. Thank you so much. ಹಿಂಗೆ ರೈತರನ್ನ ಫಾಲೋ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.